ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ನಾನಿವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಹಸಿ ಮೆಂತ್ಯ ಸೊಪ್ಪಿಂದ ಮಾಡ್ತಕ್ಕಂಥ ನೆಂಚಿಗೆ ಅಥವಾ ಕೋಸುಂಬರಿ, ಅಥವಾ ನಿಮ್ಮ ಕಡೆ ಇದಕ್ಕೆ ಏನಂತ ಕರೀತೀರಾ ಹೇಳಿ ನೋಡೋಣ. ಇದು ತುಂಬ ಅಂದರೆ ತುಂಬ ಒಳ್ಳೆಯದು. ಕೆಲವರಿಗೆ ಏನು ತಿಂದರೂ ಸರಿಯಾಗಿ ಜೀರ್ಣ ಆಗ್ತಿರೋದಿಲ್ಲ, ಹೊಟ್ಟೆಲೆಲ್ಲ ಖಾರ ಖಾರ, ಎದೆಲೆಲ್ಲ ಸಿಗಾಕೊಂಡಿದೆ ಅನಿಸ್ತಾ ಇರುತ್ತೆ, ಏನು ತಿಂದರೂ ಅಜೀರ್ಣ ಆಗ್ತಾ ಇರುತ್ತೆ. ಅಂಥವರು ಇದನ್ನು ಖಂಡಿತವಾಗಿ ನಿಮ್ಮ ಊಟದಲ್ಲಿ ಸೇರಿಸ್ಕೊಳ್ಳಿ. ಇದರಿಂದ ತುಂಬ ಅಂದರೆ ತುಂಬ ಒಳ್ಳೆಯದಿದೆ. ರೊಟ್ಟಿ ಚಪಾತಿಗಳ ಜೊತೆ ಅಂತೂ ಅಬ್ಬಬ್ಬಾ ಎಷ್ಟು ರುಚಿ ಅಂದರೆ ಪಲ್ಯಗಳೇ ಬೇಡ, ಇದನ್ನೇ ತಿನ್ನಬೇಕು ಅನ್ನೋಷ್ಟು ಆಸೆ ಆಗುತ್ತೆ, ಅಷ್ಟು ರುಚಿಯಾಗಿರುತ್ತೆ ಅನಿಸುತ್ತೆ. ಮೆಂತ್ಯ ಸೊಪ್ಪು ತುಂಬ ಕಹಿ ಇರುತ್ತಲ್ಲ, ಇದನ್ನ ಹೇಗಪ್ಪ ತಿನ್ನೋದು ಅಂತೇಳಿ. ಖಂಡಿತ ಕಹಿ ಇರಲ್ಲ. ನೀವು ಒಂದು ಸಲ ಮಾಡ್ಕೊಂಡು ತಿನ್ನಿ, ನೀವೇ ಹೇಳ್ತೀರಾ, ಇಲ್ಲ ಇಲ್ಲ ನಿಮ್ಮ ಹೊಟ್ಟೆನೇ ಹೇಳುತ್ತೆ ಎಷ್ಟು ತಂಪಾಗಿರೋ ಊಟ ಹಾಕಿದೆಯಪ್ಪ ನನಗೆ ಇವತ್ತು ಅಂತೇಳಿ. ಬರೀ ಸೈಡಿಗೆ ಸೇರಿಸ್ಕೊಂಡ್ರೆ ಸಾಕು ನೀವು ಊಟದ ಜೊತೆ. ಇಲ್ಲಿ ನಾನಿಲ್ಲಿ ಏನು ಮಾಡಿದ್ದೀನಪ್ಪ ಅಂದರೆ ಒಂದು ಕಟ್ಟು ಮೆಂತ್ಯ ಸೊಪ್ಪಲ್ಲಿ ಸ್ವಲ್ಪ ತೊಗೊಂಡಿದ್ದೀನಿ, ಒಂದು ಬಟ್ಲಷ್ಟು ಎಳೆ ಮೆಂತ್ಯ ಸೊಪ್ಪನ್ನು ತೊಗೊಂಡಿದ್ದೀನಿ. ಎಳೆದಿದ್ದರೆ ತುಂಬ ಒಳ್ಳೆಯದು. ಅದನ್ನು ನೀಟಾಗಿ ಸೋಸ್ಕೊಂಡ್ಬಿಟ್ಟು ಒಂದು ಪಾತ್ರೆಯಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ತೊಳ್ಕೊಂಡು ಸಣ್ಣದಾಗಿ ಹೆಚ್ಚಿಟ್ಕೋಬೇಕು. ನಾನು ಇಲ್ಲಿ ಏನು ತೋರಿಸಿದ್ದೀನಿ ಆ ಸೈಜ್ಗೆ ಹೆಚ್ಚಿಟ್ಕೊಂಡ್ರೂ ಕೂಡ ತೊಂದರೆ ಇಲ್ಲ. ನಿಮಗೆ ಗೊತ್ತಿರುತ್ತಲ್ಲ ಸೊಪ್ಪು ಎಷ್ಟಕ್ಕೆ ಹೆಚ್ಚಬೇಕು ಅಂತೇಳಿ. ಈ ಒಂದು ಇದಕ್ಕಿದ್ರೂ ಸಾಕಾಗುತ್ತೆ. ಹೆಚ್ಚಿಟ್ಕೊಂಡ್ಬಿಟ್ಟು ಒಂದು ಬಟ್ಲಿಗೆ ಹಾಕ್ಕೊಳ್ಳಿ. ಇದಕ್ಕೆ ಏನೆಲ್ಲ ಬೇಕು ಅಂತೇಳಿ ನಾನು ನಿಮಗೆ ಹೇಳ್ತೀನಿ ಬನ್ನಿ. ಇದಕ್ಕೆ ಒಂದು ಮಧ್ಯಮ ಗಾತ್ರದ ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ತುಂಬ ದೊಡ್ಡಕ್ಕೆ ಬೇಡ. ನಾನು ಇಲ್ಲಿ ಏನು ತೋರಿಸಿದ್ದೀನಿ ಈ ಒಂದು ಸೈಜ್ಗೆ ಕಟ್ ಮಾಡಿಕೊಂಡ್ರು ಏನು ತೊಂದರೆ ಇಲ್ಲ, ಚೆನ್ನಾಗಿರುತ್ತೆ. ಆಮೇಲೆ ಹಸಿ ತೆಂಗಿನಕಾಯಿ ತುರ್ಕೊಂಡು ಇಟ್ಕೊಂಡಿದ್ದೀನಿ ಒಂದು ಬಟ್ಲಷ್ಟು. ಬಟ್ಲಂದರೆ ಚಿಕ್ಕದೇ ಇದು, ತುಂಬ ದೊಡ್ಡದೇನಲ್ಲ. ಈರುಳ್ಳಿ ಎಷ್ಟು ತೊಗೊಂಡಿದ್ದೀನಲ್ವ ಅಷ್ಟೇ, ನಿಮ್ಗೆ ಬೇಡ ಅಂದರೆ ಸ್ವಲ್ಪ ಕಡಿಮೆನೇ ಕೂಡ ಹಾಕೋಬೋದು. ತೆಂಗಿನಕಾಯಿ ಕೂಡ ಒಳ್ಳೇದೇ ಆರೋಗ್ಯಕ್ಕೆ, ಅದೇನು ಕೆಟ್ಟದ್ದಲ್ಲ, ಅದನ್ನು ಕೂಡ ತಿನ್ಬೋದು. ಆಮೇಲೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ. ನೀವು ಖಾರ ಜಾಸ್ತಿ ತಿಂತೀರಾ ಅಂತಂದರೆ 2 ಹಾಕ್ಕೊಳ್ಳಿ, ಖಾರ ಕಡಿಮೆ ತಿಂತೀರಾ ಅಂತಂದರೆ 1 ಹಾಕ್ಕೊಳ್ಳಿ. ಈಗೇನು ಮಾಡಬೇಕಪ್ಪ ಅಂದರೆ ನಾವಿಲ್ಲಿ ಹೆಚ್ಚಿಟ್ಕೊಂಡಿರ್ತಕ್ಕಂಥ ಮೆಂತ್ಯ ಸೊಪ್ಪಿಗೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಆಮೇಲಿಂದ ತೆಂಗಿನಕಾಯಿ ತುರಿ ಹಸಿದು ಫ್ರೆಶ್ ಆಗಿರ್ತಕ್ಕಂಥದ್ದು, ಆಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಕೊಡಿ. ಎಲ್ಲ ಉಪ್ಪು, ಖಾರ, ಆ ತೆಂಗಿನಕಾಯಿ ಎಲ್ಲನೂ ಕೂಡ ಆ ಸೊಪ್ಪಿಗೆ ಚೆನ್ನಾಗಿ ಹಿಡ್ಕೋಬೇಕು. ಹದವಾಗಿ ಕೂರುತ್ತೆ ಅದು. ಒಂದೆರಡು ಮೂರು ಸಲ ಹಿಂಗೆ ಮಿಕ್ಸ್ ಮಾಡ್ತಾ ಮಾಡ್ತಾ ಮಾಡ್ತಾಯಿದ್ರೆ ಚೆನ್ನಾಗಿ ಕೂರುತ್ತೆ. ಇದನ್ನು 2ರಿಂದ 3 ಗಂಟೆ ಇಟ್ಕೊಂಡು ಹಾಗೆ ಫ್ರೆಶ್ಶಾಗಿ ತಿನ್ನಬೇಕು. ಭಾಳ ಹೊತ್ತು ಇಡೋಕ್ಕಾಗೋದಿಲ್ಲ, ಅದಕ್ಕಿಂತ ಜಾಸ್ತಿ ಇಡಬಾರ್ದು ಹೊರಗಡೆ. ಅದಕ್ಕಿಂತ ಕಾಯಿ ಹಾಕಿರೋದ್ರಿಂದ ಹಳಸುತ್ತೆ. ನೀವು ಆವಾಗಲೇ ಮಾಡ್ಕೊಂಡು ಆವಾಗಲೇ ತಿಂದರೆ ತುಂಬ ಒಳ್ಳೆಯದು. ಆರೋಗ್ಯಕ್ಕಂತೂ ತುಂಬ ಅಂದರೆ ತುಂಬ ಒಳ್ಳೆಯದು. ಖಂಡಿತ ನಿಮಗೆ ಅಜೀರ್ಣದ ಸಮಸ್ಯೆಗಳಿತ್ತು ಅಂತಂದರೆ, ಹೊಟ್ಟೆ ಸಮಸ್ಯೆಗಳೇನಾದ್ರು ಇತ್ತು ಅಂತಂದರೆ ಇದನ್ನು ಊಟದ ಜೊತೆ ಆ್ಯಡ್ ಮಾಡ್ಕೊಳ್ಳಿ. ರೊಟ್ಟಿ ಚಪಾತಿ ಜೊತೆ, ಪಲ್ಯಗಳ ಜೊತೆಗೆ ಇದನ್ನು ಆ್ಯಡ್ ಮಾಡ್ಕೊಂಡು ತಿನ್ನಿ. ತುಂಬ ಅಂದರೆ ತುಂಬ ಒಳ್ಳೆಯದು. ನೀವೇ ಹೇಳ್ತೀರಾ ತುಂಬ ಚೆನ್ನಾಗಿತ್ತು ಅಂತೇಳಿ. ನಿಮಗೆ ನಮ್ಮ ಚಾನಲಲ್ಲಿ ಬರ್ತಕ್ಕಂಥ ವೀಡಿಯೋಸ್ಗಳು ಇಷ್ಟ ಆಗಿತ್ತು ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದೇ ಥರ ಮುಂದಿನ ವಿಡಿಯೋದಲ್ಲಿ ಯಾವುದಾದ್ರು ಬೇರೆ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ನಿಮಗೆ ಒಳ್ಳೆಯದಾಗಲಿ. ಟಾಟಾ, ಬಾಯ್ ಬಾಯ್.